ಅಪ್ಪ ದೊಡ್ಡ ಪೊಲೀಸ್ ಆಫೀಸರ್, ಮಗಳು ಕೆಲವೇ ಸಿನಿಮಾಗಳಲ್ಲಿ ನಟಿಸಿರೋ ನಟಿ, ಒಳ್ಳೆ ನೇಮು ಫೇಮು ಜೊತೆಗೆ ಕೈತುಂಬ ಕಾಸಿದ್ದ ಕುಳ ಬೇರೆ. ಆದ್ರೆ ಈಕೆಗೆ ಚಿನ್ನದಂಧೆ ಲಿಂಕ್ ಹೇಗೆ ಶುರುವಾಯ್ತು ಗೊತ್ತಿಲ್ಲ. ಬಂಗಾರದ ಹಿಂದೆ ಬಿದ್ದು ಈಗ ಪರಪ್ಪನ ಅಗ್ರಹಾರ ಸೇರಿದ್ದಾಳೆ ನಟಿ ranya rao. ನಟಿ ranya raoಳ ಜನ್ಮವನ್ನ ಜಾಲಾಡ್ತಾ ಇರೋ ಡಿಆರ್ಐ ಅಧಿಕಾರಿಗಳು ಆಕೆ ಸ್ನೇಹಿತ ತರುಣ್ ಕೊಂಡೂರು ರಾಜುನ ಅಸಲಿ ಕಹಾನಿಯನ್ನ ಒಂದೊಂದಾಗಿ ಬಿಚ್ಚಿಡ್ತಿದ್ದಾರೆ. ರನ್ಯಾ ತಂದ ಕೆಜಿ ಕೆಜಿ ಚಿನ್ನಕ್ಕೆ ತರುಣ್ ಕಿಂಗ್ ಪಿನ್ ಎನ್ನುವುದು ತನಿಖೆಯಲ್ಲಿ ಬಯಲಾಗಿದೆ. ತರುಣ್ ಜನ್ಮ ಜಾಲಾಡ್ತಿರೋ ಅಧಿಕಾರಿಗಳು ದುಬೈನಲ್ಲಿ ಚಿನ್ನ ಖರೀದಿ ಮಾಡೋಕೆ ಹವಾಲ ಮೂಲಕ ಹಣ ಸಂದಾಯ ಮಾಡ್ತಾ ಇದ್ರು ಅನ್ನೋದು ಪತ್ತೆ ಹಚ್ಚಿದ್ದಾರೆ. ಅಷ್ಟೇ ಅಲ್ಲ, ಈತನೇ ರನ್ಯಾ ಮೂಲಕ ಚಿನ್ನವನ್ನ ತರಿಸ್ತಿದ್ನಂತೆ. ಹೀಗಾಗಿ ತರುಣ್ನ 2 ಮೊಬೈಲ್ ಹಾಗೂ ಟ್ಯಾಬ್ಗಳನ್ನ ಸೀಸ್ ಮಾಡಲಾಗಿತ್ತು. ಕೆಲ ಮೆಸೇಜ್ ಹಾಗೂ ಕಾಲ್ ಲಿಸ್ಟ್ ಡಿಲೀಟ್ ಮಾಡಿದ್ದಾನಂತೆ. ಹೀಗಾಗಿ ಎಫ್ಎಸ್ಎಲ್ಗೆ ಕಳುಹಿಸೋಕೆ ರೆಡಿ ಮಾಡಿದ್ದಾರೆ. ದುಬೈನಿಂದ ಬಂದ ಈಕೆ ಮೈತುಂಬ ಚಿನ್ನ ಅಂಟಿಸಿಕೊಂಡೇ ಬರ್ತಾ ಇದ್ಲು. ಸೊಂಟ, ಕುತ್ತಿಗೆ ಹೀಗೆ ದೇಹದ ಕೆಲವೊಂದು ಭಾಗದಲ್ಲಿ ಚಿನ್ನ ಇಟ್ಕೊಂಡೇ ಬರ್ತಾ ಇದ್ಲು. 14 ಕೆಜಿಗೂ ಅಧಿಕ ಚಿನ್ನ ತಂದಿದ್ದ ರನ್ಯಾ ಸೊಂಟ, ಶೂ, ಕೈ, ಕಾಲಿನ ಸುತ್ತ ಚಿನ್ನ ಸಿಕ್ಕಿಸಿಕೊಳ್ತಾ ಇದ್ಲು. ಆದ್ರೆ ಮೊನ್ನೆ ಹಣೆ ಬರಹ ಕೈಕೊಟ್ಟಿತ್ತು ಅನ್ಸುತ್ತೆ. ಏರ್ಪೋರ್ಟ್ ಭದ್ರತಾ ಪಡೆಗಳ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದು ಜೈಲು ಪಾಲಾಗಿದ್ದಾಳೆ. ದೇಶದ ಭದ್ರತಾ ವ್ಯವಸ್ಥೆಗೆ ಸವಾಲ್ ಹಾಕಿ ಏರ್ಪೋರ್ಟ್ನಿಂದ ಚಿನ್ನ ಸಾಗಿಸಿದ್ದ ಪ್ರಕರಣದಲ್ಲಿ ಡಿಆರ್ಐ ಅಧಿಕಾರಿಗಳು, ಸಿಬಿಐ ಅಧಿಕಾರಿಗಳು, ಕರ್ನಾಟಕ ಸಿಐಡಿ ಅಧಿಕಾರಿಗಳ ತಂಡ ಸುದೀರ್ಘವಾದ ತನಿಖೆ ಮಾಡ್ತಾ ಇದೆ. ತನಿಖೆಯಲ್ಲಿ ಇಬ್ಬರು ಹಾಲಿ ಮಂತ್ರಿಗಳ ಜೊತೆ ರನ್ಯಾ ರಾವ್ಗೆ ಗಳಸ್ಯ ಕಂಟಸ್ಯ ಗೆಳೆತನ ಇದ್ದಿದ್ದಕ್ಕೆ ಸಾಕ್ಷಿ ಸಿಕ್ಕಿದೆ. ರನ್ಯಾ ರಾಣಿಗೆ ಮಂತ್ರಿಯೊಬ್ಬರು ವಜ್ರದ ನೆಕ್ಲೆಸ್ ಕೊಟ್ಟಿರೋದಕ್ಕೂ ಸಿಬಿಐಗೆ ಪುರಾವೆಗಳು ಸಿಕ್ಕಿದೆ. ರನ್ಯಾ ರಾವ್ಗೆ ಕೊಟ್ಟಿದ್ದ ಗಿಫ್ಟ್ ಬಗ್ಗೆ ಮಾಹಿತಿ ಕಲೆ ಹಾಕಿದ ಅಧಿಕಾರಿಗಳೇ ಕಂಗಾಲಾಗಿ ಹೋಗಿದ್ದಾರೆ. ಯಾಕಂದ್ರೆ ರನ್ಯಾ ರಾವ್ಗೆ ಕೋಟಿ ಬೆಲೆ ಬಾಳುವ ವಜ್ರದ ನೆಕ್ಲೆಸ್ ಗಿಫ್ಟ್ ಆಗಿ ನೀಡಿದ್ದಾರಂತೆ. ಇಂಥ ದುಬಾರಿ ಗಿಫ್ಟ್ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಪ್ರಭಾವಿ ಖಾತೆ ಹೊಂದಿರೋ ಸಚಿವರೇ ಅಂತ ಗುಸುಗುಸು ಶುರುವಾಗಿದೆ. ಹೀಗಾಗಿಯೇ ಡಿಆರ್ಐ ಅಧಿಕಾರಿಗಳು ವಜ್ರದ ನೆಕ್ಲೆಸ್ ಹಿಂದೆ ಬಿದ್ದಿದ್ದಾರೆ. ಮತ್ತೊಂದು ಕಡೆ ನಟಿ ರನ್ಯಾ ಜಾಲ ದೇಶ ವಿದೇಶದಲ್ಲೂ ಚಾಚಿಕೊಂಡಿದೆ. ಅಂತಾರಾಷ್ಟ್ರೀಯ gold smuggling ರಾಕೆಟ್ನ ಸದಸ್ಯ ಆಗಿದ್ಲ ಅನ್ನೋ ಅನುಮಾನ ಮೂಡೋದಕ್ಕೂ ಶುರುವಾಗಿದೆ. ಯಾಕಂದ್ರೆ ರನ್ಯಾ ಮೊಬೈಲ್ನಲ್ಲಿ ದುಬೈ, ಮಲೇಷಿಯಾ ಮೂಲದ ವ್ಯಕ್ತಿಗಳ ನಂಬರ್ ಪತ್ತೆಯಾಗಿದೆ. ಇವ್ರು ಯಾರು, ಅವರ ಜೊತೆ ಏನ್ ಬಿಸ್ನೆಸ್ ಇತ್ತು, ಅವರ ಬಗ್ಗೆ ಡಿಆರ್ಐ ತನಿಖೆ ಮಾಡೋದಕ್ಕೆ ಶುರು ಮಾಡಿದೆ. ಆದ್ರೆ ರನ್ಯಾ ಯಾವುದನ್ನು ಬಾಯ್ಬಿಡ್ತಿಲ್ಲ. ಕಣ್ಣೀರಿಡೋದ್ರಲ್ಲೇ ದಿನ ಕಳೀತಿದ್ದಾರಂತೆ. ದುಬೈ ದೋಸ್ತಿಗಳಾಗಿರೋ ನವ್ಯ ಹಾಗೂ ತರುಣ್ ಸಿಕ್ಕಾಪಟ್ಟೆ ಕ್ಲೋಸ್ ಇದ್ದಂತೆ ಕಾಣ್ತಾ ಇದೆ. ಯಾಕಂದ್ರೆ ಇವರಿಬ್ಬರ ದುಬೈ ನಂಬರ್ಗಳೇ ಇವರ ನಡುವೆ ಇದ್ದ ಆಪ್ತತೆ ಬಗ್ಗೆ ಸಾರಿ ಸಾರಿ ಹೇಳ್ತಿದೆ. ರನ್ಯಾ ಹಾಗೂ ತರುಣ್ಗೆ ಕೊನೆ 4 ನಂಬರ್ಗಳು ಸೇಮ್ ಇದೆ. 5707 ನಂಬರ್ 2 ನಂಬರ್ಗಳನ್ನ ಯೂಸ್ ಮಾಡ್ತಿದ್ರು ಅಂತ ಡಿಆರ್ಐ ಪತ್ತೆ ಮಾಡಿದೆ. ರನ್ಯಾ ಕೇಸ್ನಲ್ಲಿ ಪೊಲೀಸರು ಕೂಡ ಶಾಮೀಲಾಗಿರೋ ಶಂಕೆ ವ್ಯಕ್ತವಾಗಿದೆ. ಹೀಗಾಗಿ ಸಿಐಡಿ ತನಿಖೆಗೆ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇಷ್ಟೇ ಅಲ್ಲ, ಮಗಳ ಬಂಗಾರದ ಜಾಲ ಅಪ್ಪನಿಗೂ ಕಂಟಕವಾಗುವಂತೆ ಕಾಣ್ತಾ ಇದೆ. ಡಿಐಜಿ ರಾಮಚಂದ್ರ ರಾವ್ ವಿರುದ್ಧ ತನಿಖೆಗೂ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಹಿರಿಯ ಐಪಿಎಸ್ ಅಧಿಕಾರಿ ಗೌರವ್ ಗುಪ್ತಾ ನೇತೃತ್ವದಲ್ಲಿ ತನಿಖೆ ನಡೆಯಲಿದ್ದು, ಸಿಎಂ ಭೇಟಿ ಮಾಡಿ ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. ಇದೇ ವಿಷಯ ಇವತ್ತು ಸಿಎಂ ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್ ಪ್ರತ್ಯೇಕವಾಗಿ ಚರ್ಚೆಯನ್ನ ಮಾಡಿದ್ರು. ನಟಿ Ranya Rao gold ಕೇಸ್ ತನಿಖೆ ಜಾರಿ ನಿರ್ದೇಶನಾಲಯ ಬರಬೇಕು ಅಂತ ಇಡಿಗೆ ತೇಜಸ್ ಗೌಡ ಅನ್ನೋರು ದೂರು ಕೊಟ್ಟಿದ್ದಾರೆ. ನಟಿ Ranya gold case Kerala gold ಕೇಸ್ಗೆ ಹೋಲುವಂತಿದೆ. ಈ ಕೇಸ್ನಲ್ಲಿ ಪ್ರಭಾವಿ ವ್ಯಕ್ತಿಗಳು, ರಾಜಕಾರಣಿಗಳು, ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ದೊಡ್ಡ ಮಟ್ಟದ ಸ್ಮಗ್ಲಿಂಗ್ ನೆಟ್ವರ್ಕ್ನಿಂದ ಅಕ್ರಮ ಹಣ ವರ್ಗಾವಣೆಯೂ ಆಗಿದ್ದು, ತನಿಖೆ ನಡೆಸುವಂತೆ ಇಡಿಗೆ ದೂರು ಕೊಟ್ಟಿದ್ದಾರೆ. ರನ್ಯಾ ರಾವ್ಗೆ ವಜ್ರದ ನೆಕ್ಲೆಸ್ ಕೊಟ್ಟ ಮಂತ್ರಿ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಇದರ ಮಧ್ಯೆ ಗೋಲ್ಡ್ ಸ್ಮಗ್ಲರ್ ರನ್ಯಾ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರೋ ಫೋಟೋವನ್ನ ಬಿಜೆಪಿ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದೆ. ಗೋಲ್ಡ್ ಸ್ಮಗ್ಲರ್ ರನ್ಯಾ ಜೊತೆ ನಂಟಿರುವ ಸಚಿವರು ಯಾರಂತ ಬಹಿರಂಗಪಡಿಸುವಿರಾ ಅಂತೇಳಿ ಪ್ರಶ್ನೆಯನ್ನ ಮಾಡಿದೆ. ಈ Ranya Rao gold smuggling case bitcoin case ತರ ಇದು ಹಳ್ಳ ಹಿಡಿಬಾರದು, ಕರ್ನಾಟಕ ಕಳ್ಳರ ರಾಜ್ಯ ಆಗ್ತಾ ಇದೆ ಅಂತ ಸರ್ಕಾರದ ವಿರುದ್ಧ ಸಿಟಿ ರವಿ ಸಿಕ್ಕಿದ್ದೆ ಚಾನ್ಸ್ ಅಂತ ಕ್ಲಾಸ್ ತಗೊಂಡ್ರು. ಇದಕ್ಕೆ ಡಿಕೆ ಶಿವಕುಮಾರ್ ಕೌಂಟರ್ ಕೊಟ್ರು.
IMA ಹಗರಣದ ತರ ಇದು ಹಳ್ಳ ಹಿಡಿಬಾರ್ದು, ಕಾಯಿನ್ ತರ ಹಳ್ಳ ಹಿಡಿಬಾರ್ದು, ಸಮಗ್ರ ತನಿಖೆ ಆಗ್ಬೇಕು. ಎಲ್ಲ ಕೆಲವೆಲ್ಲ ಏನಾಗ್ತವೆ, ಬಹಳ ಮುಂಚೆ ಸೌಂಡ್ ಮಾಡ್ತವೆ, ಆಮೇಲೆ ಸೌಂಡ್ಲೆಸ್ ಆಗ್ಬಿಡ್ತವೆ. ಹಂಗಾಗಿ ಇದು ಬರೀ ಸೌಂಡ್ ಮಾಡಿ ಹೋಗ್ಬಾರ್ದು. ತಮಾಷೆ ಮಾತಲ್ರಿ, 14-15 ಕೆಜಿ ಚಿನ್ನನ ತಗೊಂಡು ಬರೋದು, ಪ್ರೋಟೋಕಾಲ್ ಅಲ್ಲಿ ಕರ್ಕೊಂಡ್ ಬರೋದು ಅಂತ ಹೇಳಿದ್ರೆ ಈ ಕಳ್ಳರದೇ ರಾಜ್ಯ ಆದಂಗ ಆಯ್ತಿದು. ಸಂಪನ್ನರಿಗೆ ಎಲ್ಲಿ ಬೆಲೆ ಇದೆ? ನ್ಯಾಯವಾಗಿ ಪ್ರಾಮಾಣಿಕವಾಗಿ ವ್ಯವಹಾರ ಮಾಡೋನಿಗೆ ಏನ್ ಗೌರವ ಇದೆ? ಈ ಕಳ್ಳರದೇ ರಾಜ್ಯ ಆಗುತ್ತೆ.
ಅಲ್ಲಿ ಯಾರು ಈಗ ಚೀಫ್ ಮಿನಿಸ್ಟರ್ ಒಂದು ಮದುವೆಗೆ ಹೋಗಿದ್ರು, ನಾವು ಒಂದ್ ಮದುವೆಗೆ ಹೋಗಿದ್ದೆ, ನನ್ನ ಪಕ್ಕನ ಬಂದು ಯಾರೋ ನಿಂತ್ಕೊಂಡಿರ್ತಾರೆ, ಅವ್ರೇನೋ ಕ್ರೈಮ್ ಮಾಡ್ಬಿಡ್ತಾರೆ, ನಾವು ಅದಕ್ಕೆ ಸಪೋರ್ಟಾ? ಸುಮ್ಮನೆ ನಿಮ್ಗೆ ಹೇಳಿ ಸ್ಪೆಸಿಫಿಕ್ ಆಗಿ ಇಂಥವ್ರು ಹೋಗಿದ್ರು, ಇಂಥವ್ರು ಭಾಗಿಯಾಗಿದ್ದಾರೆ, ಯಾರೇ ಮಂತ್ರಿ ಇದ್ರೆ ಇಂಥವ್ರು ಭಾಗಿಯಾಗಿದ್ದಾರೆ, ಇಂಥವ್ರು ಬೆಂಬಲ ಕೊಟ್ಟಿದ್ದಾರೆ ಅಂತ ಏನಾದ್ರು ಇದ್ರೆ ನೀವು ಮಾತಾಡಿ. ಯಾವ ಮಂತ್ರಿ ಆಗ್ಲಿ ಇಂಥ ಕ್ರೈಮ್ ಮಾಡ್ಲಿಕ್ಕೆ ಯಾರು ಕೂಡ ಬೆಂಬಲವನ್ನ ಕೊಡುದಿಲ್ಲ. ಇದು ನನ್ನ ಸ್ಪಷ್ಟವಾದಂತ ಮಾಹಿತಿ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ರನ್ಯಾ ಕಂಪನಿಗೆ ಕೆಐಎಡಿಬಿ ಭೂಮಿ ಮಂಜೂರು ಮಾಡಿದ್ದೇ ದೊಡ್ಡ ವಿವಾದವಾಗ್ತಾ ಇದೆ. ಜನಸಾಮಾನ್ಯರೆಲ್ಲ ಅರ್ಜಿ ಹಾಕಿ ವರ್ಷ ಆದರೂ ಭೂಮಿ ಮಂಜೂರಾಗಿಲ್ಲ. ಆದ್ರೆ ರನ್ಯಾ ಕಂಪನಿಗೆ ಅರ್ಜಿ ಸಲ್ಲಿಸಿದ 45 ದಿನದಲ್ಲೇ ಕೆಐಎಡಿಬಿ ಭೂಮಿ ಮಂಜೂರು ಮಾಡಿದೆ. ತನ್ನ ಕಂಪನಿಗೆ ಇಬ್ಬರು ನಿರ್ದೇಶಕರನ್ನ ನೇಮಕ ಮಾಡಿಕೊಂಡಿದ್ರು. ಒಬ್ರು ರನ್ಯಾ, ಇನ್ನೊಬ್ರು ರಿಷಬ್. ಸ್ಟೀಲ್ ಕಂಪನಿ ಹೆಸರಿನಲ್ಲಿದ್ದ 1 ಲಕ್ಷ ಷೇರಿನಲ್ಲಿ 99,000 ಶೇರ್ಗಳನ್ನ ರನ್ಯಾಳೆ ಹೊಂದಿದ್ಲು. ಕೇವಲ 1,000 ಶೇರನ್ನ ಸಹೋದರ ರಿಷಬ್ ಹೊಂದಿದ್ದ.
ಇದು ಈಗ ಬಯಲಾಗಿದೆ. ರಾಜಕೀಯ ಏನಿದ್ರೂ ಇರಲಿ, ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಿಂದ ಭದ್ರತೆ ಬದಿಗಿಟ್ಟು ನಟಿಮಣಿಗೆ ಸಹಕಾರ ಸಿಕ್ಕಿದೆ. ಹಾಲಿವುಡ್, ಬಾಲಿವುಡ್ ನಟರು, ಕೇಂದ್ರ ಸಚಿವರು ಬಂದರೂ ಭದ್ರತೆ ತಪಾಸಣೆ ಮಾಡಿ ಕಳುಹಿಸುವಾಗ ಮೂರ್ನಾಲ್ಕು ಸಿನಿಮಾದಲ್ಲಿ ನಟಿಸಿದ್ದವಳಿಗೆ ಭದ್ರತಾ ವ್ಯವಸ್ಥೆಯನ್ನೇ ಉಲ್ಟಾಪಲ್ಟಾ ಮಾಡ್ತಾರೆ ಅಂತ ಹೇಳಿದ್ರೆ ಏನರ್ಥ? ನಿಜಕ್ಕೂ ಇದು ದೇಶದ ಭದ್ರತೆಗೆ ಸವಾಲಾಗಿರೋ ಪ್ರಕರಣ.